ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 5 ಅಕ್ಟೋಬರ್ 2024 ಶನಿವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ಇಂದು ಬೆಳಿಗ್ಗೆ ಮದುವೆ ವಯಸ್ಸಿಗೆ ಬಂದಿರೋ ಒಂದು ಹುಡುಗಿ ನನಗೆ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ಋಣಾನುಬಂಧ ಎಂದರೇನು ಅಂತ. ಯಾಕೆಂದರೆ ಈ ವಿಷಯನ ಅವರ ತಂದೆ ತಾಯಿ ಆಗಾಗ ಅವಳ ಮದುವೆ ವಿಷಯ ಮಾತನಾಡುವಾಗ ಮಾತಾಡ್ತಾ ಇರ್ತಾರೆ ಮನೆಯಲ್ಲಿ ಅಂತ. ಇದಕ್ಕೆ ನನ್ನ ಅನುಭವದ ಉತ್ತರ ಏನಪ್ಪ ಅಂದರೆ, ನೀವು ಇಷ್ಟಪಟ್ಟ ಹುಡುಗಿ ಅಥವಾ ಹುಡುಗನ ಜೊತೆ ನಿಮ್ಮ ಮದುವೆ ನಡೆಯಲೇಬೇಕು ಎನ್ನುವ ಆಸೆ ನಿಮಗೆ ಬೆಟ್ಟದಷ್ಟು ಇರುತ್ತದೆ. ಕೆಲವೊಮ್ಮೆ ಅವರ ಅಂದರೆ ಹುಡುಗಿಯ ಅಥವಾ ಹುಡುಗನ ತಂದೆ ತಾಯಿಯ ಆಸೆಯೂ ಸಹ ಬೆಟ್ಟದಷ್ಟು ಇರುತ್ತದೆ. ಆದರೆ ಈ ಋಣಾನುಬಂಧಕ್ಕೆ ಸಂಬಂಧಪಟ್ಟ ಇನ್ನೊಂದು ವಿಷಯ ವಿಧಿ-ಬರಹ. ಈ ವಿಧಿ-ಬರಹ ಏನು ಮಾಡುತ್ತೆ ಅಂದರೆ, ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಸಹ ಪರಿಚಯವಿಲ್ಲದ ಹುಡುಗಿ ಅಥವಾ ಹುಡುಗನ ಜೊತೆ ನಿಮ್ಮ ಮದುವೆಯನ್ನು ಮಾಡಿಸ್ಬಿಡುತ್ತೆ. ಅದಕ್ಕೆ ನಾವೇನಂತೀವಿ? ಋಣಾನುಬಂಧ ಅಂತೀವಿ. ಇದು ತುಂಬ ಜನ ಅಂದರೆ 100ಕ್ಕೆ 99ರಷ್ಟು ಅಥವಾ 98ರಷ್ಟು ಜನರ ಜೀವನದಲ್ಲಿ ನಡೆಯುತ್ತೆ. ಹಾಗೆಯೇ ನನ್ನ ಸ್ವಂತ ಅನುಭವದ ಮಾತೇನಪ್ಪ ಅಂದರೆ, ಇದು ನಿಜವಾಗಿಯೂ 100ಕ್ಕೆ 100ರಷ್ಟು ಸತ್ಯ. ನಿಮ್ಮ ಮದುವೆ ಸ್ವರ್ಗದಲ್ಲಿ ನಿಶ್ಚಯ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಅದು ಸ್ವರ್ಗದಲ್ಲಿ ನಿಶ್ಚಯ ಆಗಿದೆ ಇಲ್ಲೋ ಗೊತ್ತಿಲ್ಲ. ಆದರೆ ನಿಮ್ಮ ಹಣೆ ಬರಹದಲ್ಲಿ ಯಾವಾಗ ಯಾರ ಜೊತೆ ಮದುವೆ ಆಗಬೇಕು ಅಂತ ತೀರ್ಮಾನ ಇರುತ್ತೆ, ಅಲ್ಲಿ ಅವರಿಗೆ ನೀವೆಷ್ಟೇ ಪ್ರಯತ್ನ ಮಾಡಿದರೂ ಮದುವೆ ಆಗಲ್ಲ, ಅಥವಾ ನಮಗೆ ಮದುವೆ ಬೇಡ ಅಂದರೂ ಮದುವೆ ನಿಲ್ಲೋದಿಲ್ಲ. ಹಾಗೆಯೇ ಅನ್ನದ ಋಣನೂ ಸಹ ಹಾಗೆ. ಅನ್ನದ ಋಣ ನೀವು ಇವತ್ತು ಇದೇ ಸಮಯದಲ್ಲಿ ಇಷ್ಟು ಗಂಟೆಗೆ ಇಂಥ ಜಾಗದಲ್ಲಿ ಇಂಥವ್ರ ಮನೆಯಲ್ಲಿ ಅಥವಾ ಇಂಥ ಹೋಟ್ಲಲ್ಲಿ ಊಟ ಮಾಡಬೇಕು ಅನ್ನುವ ಋಣಾನುಬಂಧ ಏನಾದರೂ ಇದ್ದರೆ ನೀವು ನಿಜವಾಗಿಯೂ ಅವತ್ತು ಅಲ್ಲೇ ಹೋಗಿ ಊಟ ಮಾಡ್ತೀರಾ. ಇದರಲ್ಲಿ ಯಾವುದೇ ಚೇಂಜಸ್ಸು ಅಥವಾ ವ್ಯತ್ಯಾಸ ಇರಲು ಸಾಧ್ಯನೇ ಇಲ್ಲ. ಇದನ್ನು ನಾನು ಪ್ರಾಯೋಗಿಕವಾಗಿ ಅಂದರೆ ಪ್ರಾಕ್ಟಿಕಲಾಗಿ ನಾನು ಇದನ್ನು ಬಹಳಷ್ಟು ಸಾರಿ ಪ್ರಯತ್ನ ಮಾಡಿ ನಾನು ಚೆಕ್ ಮಾಡಿದ್ದೇನೆ. ಯಾಕಂದರೆ ನಾನು ಯಾವತ್ತು ಎಲ್ಲಿ ಹೋಗಿ ಊಟ ಮಾಡಲ್ಲ ಅಂದ್ಕೊಂಡಿರ್ತೀನಿ ಅಂಥ ಪ್ಲೇಸಲ್ಲಿ ನಾನು ಹೋಗಿ ಊಟ ಮಾಡಿರ್ತೇನೆ. ಅಂದರೆ ನನ್ನ ಅನ್ನದ ಋಣ ಇವತ್ತು ಇಲ್ಲಿತ್ತು ಅಂತ ನಾನು ಅಂದ್ಕೊಂಡು ಖುಷಿ ಪಡ್ತೇನೆ. ಇದಕ್ಕೆ ನಮ್ಮ ದೊಡ್ಡವರು ಮೊದಲಿಂದ ಒಂದು ಗಾದೆ ಏನು ಹೇಳಿದ್ದಾರೆ ಅಂದರೆ, ತಿನ್ನೋ ಪ್ರತಿಯೊಂದು ಅಗಳಿನಲ್ಲೂ ನಮ್ಮ ಹೆಸರು ಬರೆದಿರ್ತದೆ ಅಂತ. ಹಿಂದಿಯಲ್ಲಿ ನೀವು ಕೇಳಿರ್ಬೋದು, ಖಾನೆ ಧಾನೆ ಧಾನೆ ಕಾ ಉಪ್ಪರ್ ಖಾನೆ ವಾಲೆ ಕಾ ನಾಮ್. ಅಂದರೆ ಪ್ರತಿಯೊಂದು ಅಗಳಿನ ಮೇಲೂ ತಿನ್ನುವವರ ಹೆಸರಿದೆ ಅನ್ನೋದು ನಿಜವಾಗಿಯೂ ಖಂಡಿತ ಹಾಗೂ ಇದು 100ಕ್ಕೆ 100ರಷ್ಟು ಸತ್ಯ. ಇದು ನನ್ನ ಸ್ವಂತ ಅನುಭವದ ಮಾತು. ನಿಮಗೆ ಏನಾದರೂ ಈ ರೀತಿ ಅನುಭವ ಆಗಿದ್ದಲ್ಲಿ ಅಥವಾ ನೀವು ಈಗಾಗಲೇ ಮದುವೆ ಆಗಿದ್ದಲ್ಲಿ ನೀವು ಇಷ್ಟಪಟ್ಟವರ ಜೊತೆ ಮದುವೆ ಆಗದೆ ಬೇರೆ ಯಾರೋ ಹೊಸಬರ ಜೊತೆ ಮದುವೆ ಆಗಿದ್ದರೆ ನಿಮ್ಮ ಅನುಭವ ಮತ್ತು ಅನಿಸಿಕೆಯನ್ನು ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.